ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om. Om Shakti Om Shakti Om Shakti Om. Om Shakti Om Shakti Om Shakti Om. Om Om Om.
OmSakthi. ಚೆನ್ನಾಗಿ ಕೊಯ್ಲು ಮಾಡುವವನಿಗೆ ಸಿಗುವಂತಹ ಭತ್ತಕ್ಕಿಂತಲೂ ಇಲಿಗಳು ತಮ್ಮ ಬಲೆಯೊಳಗೆ ಸೇರಿಸಿ ಬಿಡುವಂತಹ ಭತ್ತದ ಅಳತೆಯು ಅಧಿಕವಾಗಿರುತ್ತದೆ. ಅದರ ಹಾಗೆ ನಿರ್ವಹಣೆಯಲ್ಲಿ ಇಲಿಗಳು ಅಧಿಕವಾಗಿ ಇದ್ದರೆ ಅದಕ್ಕೆ ವಾತ್ಸಲ್ಯವನ್ನು, ಹಣವನ್ನು ಬಲಿ ಕೊಡಬಾರದು. ಅರಿತು ತಿಳಿದು ನಡೆದುಕೊಳ್ಳಬೇಕು. ಇದು ಅಮ್ಮನವರ ದೈವವಾಣಿ.
ಹೆಣ್ಣಿಂದ ವನವಾಸವೆಂದು ಸತಿಯ ನಿಂದಿಸಿದ್ದರು. ಅತ್ತಳಮ್ಮ ದ್ರೌಪದಿಯು amma ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡುಬಾರೆ ಎಂದು ಸೀರೆ ಉಡಿಸಿ ಬಳೆಯ ತೊಡಿಸಿ, ಸೀರೆ ಉಡಿಸಿ ಬಳೆಯ ತೊಡಿಸಿ ತಾಳಿ ಕಟ್ಟಿಸಿ, ಹೆಣ್ಣು ಇಲ್ಲದೆ ಧರ್ಮ ಇಲ್ಲ ಎಂದು ಬೋಧಿಸಿ, ಧರ್ಮನಿಗೆ ತಲೆಗೆ ಏಳು, ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ, ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ, ನನ್ನನ್ನು ಶಂಕಿಸಿದರೆ, ನನ್ನನ್ನು ಶಂಕಿಸಿದರೆ ಪ್ರಳಯ ಎಂದಳಮ್ಮ. ನನಗೆ ನಡೆದುಕೊಂಡ್ರೆ, ನನಗೆ ನಡೆದುಕೊಂಡ್ರೆ ವಿಜಯ ಎಂದಳಮ್ಮ. ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.